ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತು ನಮ್ಮ ಮನೆಯ ಮನದ ಮುದ್ದುರಾಯರಿಗೆ ನಾನು ಯಾವ ರೀತಿ ಸೇವೆನ ಸಲ್ಲಿಸ್ದೆ, ನನಗಾದ ಅನುಭವಗಳನ್ನ ಇಲ್ಲಿ ತಿಳಿಸ್ತಾ ಇದ್ದೀನಿ. ಮೊದಲನೇದಾಗಿ ರಾಯರಿಗೆ ಅಭಿಷೇಕ ಪೂಜೆ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಮನೇಲಿ ಆಶೀರ್ವಾದಗಳು ಕೂಡ ಅಷ್ಟೇ ಬಾರಿ ಬಾರಿ ರಾಯರು ನನಗೆ ಆಶೀರ್ವಾದ ಮಾಡಿದ್ರು. ಆ ಕ್ಲಿಪ್ಪಿಂಗ್ಸ್ ಕೂಡ ಇಲ್ಲಿ ಅಪ್ಲೋಡ್ ಮಾಡ್ತೀನಿ. ಏನಂದರೆ ಈ ಸಲ ಆಶೀರ್ವಾದಗಳ ಕ್ಲಿಪ್ಪಿಂಗ್ಸಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ರಾಯರು ಆಶೀರ್ವಾದ ಕೊಡೋ ವಿಡಿಯೋಗಳು ಆಫ್ ಬಂದಿದೆ, ಆಫ್ ಬಂದಿಲ್ಲ. ಯಾಕೆ ಈ ಥರ ಆಯಿತು ಅಂತ ಗೊತ್ತಿಲ್ಲ. ನಾನು ಯಾವಾಗಲೂ ಗುರುವಾರದ ಪೂಜೆಗೆ ನಮ್ಮ ಮನೆಯವ್ರ ಫೋನ್ನೇ ಯೂಸ್ ಮಾಡೋದು. ಅವರು ಆಚೆ ಹೋಗ್ತಿದ್ರು ಬೆಳಗ್ಗೆನೆ, ಮನೇಲಿ ಪೂಜೆ ಎಲ್ಲ ಮುಗಿಸಿ ಹೋಗೋ ಟೈಮ್ಗೆ ಅವರಿಂದ ಎಲ್ಲವನ್ನು ಒಟ್ಟಿಗೆ ಶೇರ್ ಮಾಡಿಕೊಂಡೆ. ಅದರಿಂದ ಆ ಥರ ಕಟ್ ಕಟ್ಟಾಗಿ ಬಂದಿದೆಯಾ ಅಥವಾ ವಿಡಿಯೋನೇ ಆ ರೀತಿ ಬಂದಿದೆಯಾ ಅಂತ ನಮ್ಮ ಮನೆಯವ್ರ ಫೋನಲ್ಲಿ ಇನ್ನೊಂದ್ಸಲ ಚೆಕ್ ಮಾಡಬೇಕು. ಅವ್ರು ಬರೋದು ನೈಟ್ ಆಗುತ್ತೆ. ಈಗ ಎಷ್ಟು ನನಗೆ ಕ್ಲಿಪ್ಪಿಂಗ್ಸ್ಗಳು ಸಿಕ್ತೋ ಆಶೀರ್ವಾದಗಳದ್ದು ಅದನ್ನು ಅಪ್ಲೋಡ್ ಮಾಡ್ತೀನಿ. ರಾಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ನಾನು ರಾಯರ ಹತ್ರ ಬೇಡ್ಕೊಳ್ತೀನಿ. ರಾಯರಿಗೆ ಸೇವೆ ಸಲ್ಲಿಸ್ತೀವಿ ಅಂದರೆ ತುಂಬ ಸಮಯ ಬೇಕು. ಆ ಕಾರಣಕ್ಕೆ ನಾನು ಪ್ರತಿ ಗುರುವಾರ ಬೇಗ ಹೇಳ್ತಿದ್ದೆ. ಆದರೆ ಇವತ್ತು ನಾನು ಹೇಳೋ ಟೈಮ್ಗಿಂತ ಒನ್ ಅವರ್ ಲೇಟಾಗಿ ಎದ್ದೆ. ಎದ್ದಾಗಲೇ ಸ್ವಲ್ಪ ನರ್ವಸ್ ಆಯಿತು, ಏನಪ್ಪ ನಾನು ಅಂದ್ಕೊಂಡಿರೋ ಟೈಮ್ಗೆ ಪೂಜೆನ ಸಲ್ಸೋಕ್ಕಾಗುತ್ತಾ ಇಲ್ವೋ ಅಂತ ಹೇಳಿ ರಾಯರ ಮೇಲೆ ಭಾರ ಹಾಕಿ ಪಟ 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 ಅಂತ ಎಲ್ಲನೂ ರೆಡಿ ಮಾಡ್ಕೊಳ್ತಿದ್ದೆ. ಆದರೆ ಅಲಂಕಾರ ಅಂತ ಬಂದಾಗ ಆ ರೀತಿ ಮಾಡೋದಕ್ಕಾಗಲ್ಲ. ತುಂಬ ಪೇಷನ್ಸಿಂದ ಎಲ್ಲ ಫೋಟೋಗಳಿಗೂ ಅಲಂಕಾರ ಮಾಡಬೇಕು. ಮಾಡ್ತಾ ಇದ್ದೆ. ನೋಡಿದ್ರೆ ಟೈಮ್ ಆಗಲೇ ನಾಲ್ಕು ಕಾಲು ನಾಲ್ಕೂವರೆ ಆಗ್ತಾ ಇತ್ತು. ತುಂಬ ಸ್ವೆಟ್ ಆಗ್ತಿದೆ, ನಾನು ಗಾಬರಿಯಿಂದ ಟೈಮ್ ಆಗ್ತಿದೆ, ಇನ್ನೂ ಅಲಂಕಾರ ಮಾಡೋದಿದೆ, ಹಾಲಲ್ಲಿರೋ ರಾಯರಿಗೆ ಅಲಂಕಾರ ಮಾಡಬೇಕು, ಟೈಮ್ ನೋಡಿದ್ರೆ ಈ ಥರ ಓಡ್ತಾನೆ ಇದೆಯಲ್ಲ ಅಂತ ಫುಲ್ ಸ್ವೆಟ್ ಆಗ್ತಿದೆ. ಆ ಫೇಸ್ದು ಸ್ವೆಟ್ ಇದೆಯಲ್ಲ ಅಮ್ಮನವ್ರ ಪೀಠಕ್ಕೆ ಬೇರೆ ಬೀಳ್ತು. ಮತ್ತೆ ಬಟ್ಟೆ ತಗೊಂಡು ಪೀಠ ಎಲ್ಲ ಒರೆಸಿ ಎಲ್ಲ ದೇವ್ರಿಗೂ ಅಲಂಕಾರ ಮಾಡಿ ರಾಯರ ಮುಂದೆ ಪೂಜೆಗೆ ಅಂತ ಕೂತ್ಕೊಳ್ಳೋ ಅಷ್ಟರೊಳಗಡೆ ಐದೂವರೆ ಆಗಿತ್ತು. ಇವತ್ತು ನಾವು ಪೂಜೆ ಮಾಡುವಾಗಲೂ ಅಷ್ಟೇ ತುಂಬ ಗಾಬರಿಲಿ ಪೂಜೆ ಮಾಡ್ತಿದ್ದೆ. ಅಯ್ಯೋ ಬೆಲ್ ಕರೀತಿದೆ, ಲೇಟ್ ಆಗುತ್ತೆ, ಮತ್ತೆ ನಮ್ಮ ಮನೆಯವ್ರು ಬೇರೆ ಹೋಗಬೇಕು ವ್ಯಾಲ್ಯೂಯೇಷನ್ಗೆ ಅಂತ ಹೇಳ್ತಿದ್ರು. ಆ ಟೈಮ್ಗೆ ಅವ್ರಿಗೆ ತಿಂಡಿ ಬೇರೆ ಮಾಡಿಕೊಡ್ಬೇಕು. ಈ ರೀತಿ ನನ್ನ ತಲೆಯಲ್ಲಿ ಓಡ್ತಾನೆ ಇತ್ತು. ಆಮೇಲೆ ಅನ್ನಿಸ್ತು ನನಗೆ ಪೂಜೆ ಎಲ್ಲ ಮುಗಿದ್ಮೇಲೆ, ಅಪ್ಪ ಇನ್ಯಾವತ್ತೂ ಕೂಡ ನನ್ನನ್ನು ಈ ಥರ ಲೇಟಾಗಿ ಎಬ್ಬಿಸ್ಬೇಡಿ, ನಾನು ಅಂದ್ಕೊಂಡಿದ್ದಕ್ಕಿಂತ ನೀವು ನನ್ನ ಕೈಲಿ ಸೇವೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಕ್ಕಿಂತಲೂ ಒಂದು ಇಪ್ಪತ್ತು ನಿಮಿಷ ಬೇಗ ಎಬ್ಸಿ ಅಂತ ನಾನು ರಾಯರ ಹತ್ರ ಕೇಳಿಕೊಂಡೆ. ಅಂತೂ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಪೂಜೆ ಎಲ್ಲ ಆದಮೇಲೆ ರಾಯರನ್ನ ಕೇಳಿದೆ, ಏನಪ್ಪ ನಾನು ಮಾಡಿದ ಪೂಜೆ ನಿಮ್ಗೆ ಇಷ್ಟ ಆಯಿತಾ ಅಂತ ಕೇಳಿದಾಗ ದೀಪದಕ್ಕೆ ಒಂದು ಆಶೀರ್ವಾದನ ಕೊಟ್ಟರು. ಆ್ಯಕ್ಚುಲಿ ಮೇಲಿಂದ ಬಿದ್ದಾಗ ದೀಪದ ಬೆಳಕು ಆಫ್ ಆಗುತ್ತೇನೋ ಅಂತ ಅಂದ್ಕೊಂಡೆ, ತುಂಬ ಚೆನ್ನಾಗಿ ಉರಿತಿತ್ತು.
ಒಂಥರ ಖುಷಿ ಆಯಿತು. ಅಷ್ಟು ಮಾತ್ರ ಅಲ್ಲ, ಮತ್ತೆ ಕುತ್ಕೊಂಡು ರಾಯರ ಜೊತೆ ಮಾತಾಡ್ತಿದ್ದೆ. ಅವಾಗ್ಲೂ ಕೂಡ ವಿಶೇಷ ಅನ್ನೋ ಹಾಗಿತ್ತು ಅವ್ರು ಕೊಟ್ಟಿದ್ದಂಥ ಆಶೀರ್ವಾದ. ಹೇಗಂದ್ರೆ, ಮುಂಚೆನೆ ಅವ್ರು ಆಶೀರ್ವಾದ ಮಾಡಿದ್ರು, ಆ ಹೂ ಬಂದ್ಬಿಟ್ಟು ಅರ್ಶಿನದ ಭರಣಿಲಿತ್ತು, ಮತ್ತೆ ಆ ಭರಣಿಲಿದ್ದಿದ್ದ ಹೂವು ಆಶೀರ್ವಾದವಾಗಿ ಕೊಟ್ಟರು. ಒಂಥರ ಖುಷಿ ಆಯಿತು. ನಾವು ಮಾತಾಡೋ ಮಾತನ್ನ ರಾಯರು ಕೇಳಿಸ್ಕೊಳ್ತಿದ್ದಾರೆ, ಅವ್ರ ಮುಂದೆ ನಾವು ಕೂತಿದೀವಲ್ಲ, ಅದೇ ಒಂದು ಪುಣ್ಯ. ಅಭಿಷೇಕ ಎಲ್ಲ ಆದ್ಮೇಲೆ ಪ್ರತಿನಿತ್ಯ ಹಾಗೆ ಪ್ರತಿ ಗುರುವಾರ ನಾನು ರಾಯರಿಗೆ ಹೇಳೋ ಅಂಥ ಶ್ಲೋಕಗಳನ್ನ ಹೇಳ್ಕೊಂಡೆ. ಅದರಲ್ಲಿ ಗುರುಸ್ತೋತ್ರ, ದುರ್ಗಾ ಸ್ತೋತ್ರ, ಹನುಮಾನ್ ಚಾಲೀಸ್ ಮತ್ತು ಭಗವದ್ಗೀತೆ ಹೇಳ್ಕೊಂಡೆ. ಎಲ್ಲ ಆದಮೇಲೆ ರಾಯರಿಗೆ ನೈವೇದ್ಯನ ಸಮರ್ಪಣೆ ಮಾಡಿದೆ. ಟೋಟಲ್ ಆಗಿ ಹೇಳಬೇಕಂದ್ರೆ ಮನೇಲಿ ಪೂಜೆ ತುಂಬ ಚೆನ್ನಾಗಾಯಿತು. ಹಾಗೆ ರಾಯರಿಂದ ಕೂಡ ಆಶೀರ್ವಾದನೂ ಅಷ್ಟೇ ಚೆನ್ನಾಗಿ ಪಡ್ಕೊಂಡೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಯವ್ರನ್ನ ಬಸ್ ಸ್ಟಾಪ್ಗೆ ಡ್ರಾಪ್ ಮಾಡೋಣ ಅಂತ ಹೋಗಿದ್ದೆ. ವಾಪಸ್ ಬರುವಾಗ ರೆಗ್ಯುಲರ್ ಆಗಿ ನಾನು ಬರ್ತಿದ್ದಂತಹ ರೋಡಲ್ಲಿ ಬರ್ದೆ, ಬೇರೆ ರೋಡಲ್ಲಿ ಹೋಗ್ತಿದ್ದೆ. ಸಡನ್ನಾಗಿ ಮನ್ಸಿಗೆ ಅನ್ನಿಸ್ತು, ಇಲ್ಲ ನಾನು ರೆಗ್ಯುಲರ್ ಆಗಿ ಓಡಾಡ್ತಿದ್ದಂತಹ ರೋಡ್ಗೆ ಹೋಗೋಣ ಅಂತ ಹೇಳಿ ಬಂದೆ. ಬಂದ ಸ್ಟಾರ್ಟಿಂಗಲ್ಲೇ ನನಗೆ ಸಂಪಿಗೆ ಹೂವಿನ ಸ್ಮೆಲ್ ಬರೋದಕ್ಕೆ ಶುರುವಾಯಿತು. ನೋಡಿದ್ರೆ ಅಲ್ಲಿ ಎರಡು ಮರಗಳಲ್ಲಿ ಹೆವಿ ಸಂಪಿಗೆ ಹೂಗಳಿತ್ತು. ಅದನ್ನು ಒಬ್ಬರು ಕೀಳ್ತಾ ಇದ್ರು. ನನಗಂತೂ ಕಿತ್ಕೊಳಕ್ ಆಗ್ತಿರ್ಲಿಲ್ಲ, ಯಾಕಂದರೆ ಮರ ಹತ್ತಕ್ಕಂತೂ ಸಾಧ್ಯ ಇಲ್ಲ. ಯಾರೋ ಒಬ್ರು ಕೀಳ್ತಿದ್ರು, ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡೆ, ನನಗೊಂದು ಸಂಪಿಗೆ ಹೂ ಕೊಡಿ ಅಂತ. ಅವರು ಕೂಡ ಮರ ಹತ್ತದೆ ಒಂದು ಸ್ಟಿಕ್ಕಿಂದ ಕಷ್ಟಪಟ್ಟು ಕೀಳ್ತಿದ್ರು. ಏನೋ ಗೊತ್ತಿಲ್ಲ ನನಗೆ ಎಲ್ಲಿ ಯಾವುದೇ ಹೂನ ನೋಡಿದಾಗ, ಅದರಲ್ಲೂ ವಿಶೇಷವಾದ ಹೂವನ್ನ ನೋಡಿದಾಗ ಅದನ್ನು ರಾಯರಿಗೆ ಹೇಗಾದರೂ ಮಾಡಿ ತೊಗೊಂಡೋಗಿ ಕೊಡಬೇಕು ಅಂತ ಅನಿಸುತ್ತೆ. ನಾನು ಗಾಡಿ ನಿಲ್ಲಿಸ್ಬಿಟ್ಟು ಅವ್ರನ್ನ ಒಂದೆರಡು ನಿಮಿಷ ನೋಡಿದೆ. ಆಮೇಲೆ ಕೇಳಿದೆ, ನನಗೊಂದು ಹೂ ಕೊಡ್ತೀರಾ ಅಂತ. ಪಾಪ ಅವರು ಕೂಡ ಕೊಟ್ಟರು. ತೊಗೊಂಡು ಬಂದು ಅದನ್ನು ಕೂಡ ನಾನು ರಾಯರಿಗೆ ಇವತ್ತು ಕೊಟ್ಟೆ. ಒಂಥರ ಖುಷಿ ಆಯಿತು ರಾಯರಿಗೆ ನಾನು ಸಂಪಿಗೆ ಹೂನ ಮಡಿಸಿದಾಗ. ಅದಾದಮೇಲೆ ಒಂದು ಫೋಟೋಸ್ ಕೂಡ ತಗೊಳ್ಳೋಣ ಅಂತ ಹೇಳಿ ರಾಯರ ಮುಂದೆ ಇವತ್ತು ಫೋಟೋ ಕೂಡ ತಗೊಂಡೆ. ತುಂಬ ಕಮ್ಮಿ ನಾನು ಫೋಟೋನ ತಗೊಳ್ಳೋದು. ಏನೋ ಗೊತ್ತಿಲ್ಲ, ಇವತ್ತು ಫೋಟೋ ತಗೋಬೇಕು ಅಂತ ಅನ್ನಿಸ್ತು, ತಗೊಂಡೆ. ಅದಾದ್ಮೇಲೆ ಸಂಜೆ ಮನೆ ಹತ್ರ ಒಂದು ಹಸು ಕೂಡ ಬಂದಿತ್ತು. ಹಸುಗೆ ನಾನು ರಾಯರಿಗೆ ಅಂತ ನೈವೇದ್ಯಕ್ಕೆ ಇಟ್ಟಿದ್ದಂತಹ ಬಾಳೆಹಣ್ಣು ಕೂಡ ಕೊಟ್ಟೆ. ತುಂಬ ಚೆನ್ನಾಗಿತ್ತು. ಆ ಖುಷಿನ ಅಳತೆ ಮಾಡೋದಕ್ಕಾದರೆ ಇಷ್ಟು ಖುಷಿ ಕೊಟ್ಟರು ರಾಯರು ಅಂತ ಹೇಳ್ಬೋದಿತ್ತು. ಬಟ್ ಅದನ್ನು ಅಳತೆ ಮಾಡೋದಕ್ಕಾಗಲ್ಲ. ಪ್ರತಿ ಕ್ಷಣ ನಾನಿವತ್ತಂತೂ ತುಂಬ ಅಂದರೆ ತುಂಬ ಖುಷಿಯಾಗಿದ್ದೆ ರಾಯರ ದಯೆಯಿಂದ. ಆ ರಾಯರನ್ನ ಪೂಜಿಸಿದ್ರೇ ಹಾಗೆ ಅಂತ ಅನಿಸುತ್ತೆ. ಆ ದಿನ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇವತ್ತು ಹಾಗೆ ಇತ್ತು ನನ್ನ ಪಾಲ್ಗೆ. ಈ ದಿನ ಅಂತೂ ತುಂಬ ತುಂಬಾ ಚೆನ್ನಾಗಿತ್ತು. ನಿನ್ನೆ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮೂಲಕ ಕೇಳಿದ್ರು, ನಾನು ನಿಮ್ಮ ವಿಡಿಯೋ ನೋಡ್ತಾ ನೋಡ್ತಾ ರಾಯರಿಗೆ ಕನೆಕ್ಟ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ, ತಿಳಿಸ್ಕೊಡಿ ಅಂತ. ನೀವೀಗ ಆಲ್ರೆಡಿ ರಾಯರ ಮಹಿಮೆಗಳು, ಅವ್ರ ಪವಾಡಗಳೆಲ್ಲ ಕೇಳಿದ್ದೀರಾ ಅಲ್ಲ. ನೀವು ನಂಬಿರುವಂತಹ ಜನರು ನಿಮಗೆ ಮೋಸ ಮಾಡ್ಬೋದು, ನೋವು ಕೊಡ್ಬೋದು, ಆದರೆ ರಾಯರು ಆ ಥರ ಅಲ್ವೇ ಅಲ್ಲ. ನೀವು ಏನಕ್ಕೋಸ್ಕರ ರಾಯರನ್ನ ಪೂಜಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ತಿಳಿಸಿ. ನಿಮ್ದೊಂದು ಕಷ್ಟ ಆಗಿರ್ಬೋದು, ನಿಮ್ದೊಂದು ಇಷ್ಟ ಆಗಿರ್ಬೋದು, ಅಥವಾ ನೀವೇನೋ ಒಂದು ಸಾಧಿಸ್ಬೇಕು ಜೀವನದಲ್ಲಿ ಅಂತ ಅಂದ್ಕೊಂಡಿರ್ಬೋದು, ಇಲ್ಲ ಇನ್ನೇನೋ ಬೇರೆ ನಿಮ್ಮ ಮನಸ್ಸಲ್ಲಿ ಸಮಸ್ಯೆಗಳಿರ್ಬೋದು, ಇಲ್ಲ ಆಸೆಗಳಿರ್ಬೋದು. ಅದನ್ನು ರಾಯರ ಹತ್ರ ನೀವು ಭಕ್ತಿಯಿಂದ ಕೂತು ಟೈಮ್ ಕೊಟ್ಟು ಅವ್ರ ಮುಂದೆ ಎಲ್ಲವನ್ನೂ ಕೂಡ ನಿಮ್ಮ ದುಃಖ ಏನಿದೆ ಪ್ರತಿಯೊಂದನ್ನು ಕೂಡ ಹೇಳ್ಕೊಡಿ. ಹೇಳ್ಕೊಂಡಾದ್ಮೇಲೆ ಪದೇ ಪದೇ ನೀವು ಅದನ್ನು ರಾಯರ ಹತ್ರ ಹೇಳೋ ಅವಶ್ಯಕತೆ ಇಲ್ಲ. ಒಂದು ಬಾರಿ ನೀವು ರಾಯರನ್ನ ನಮ್ಮ ಜೀವನಕ್ಕೆ ಬನ್ನಿ, ನಮ್ಮ ಜೀವನನ ಉದ್ಧಾರ ಮಾಡಿ ಅಂತ ಕೇಳ್ಕೊಂಡಾಗಲೇ ರಾಯರು ನಿಮ್ಗೆ ಏನು ಮಾಡಬೇಕು, ನಿಮ್ಮ ಜೀವನದಲ್ಲಿ ಏನು ಕೊಡಬೇಕು ಅನ್ನೋದನ್ನು ನಿರ್ಧಾರ ಮಾಡಿರ್ತಾರೆ. ಅವ್ರ ಸೇವೆನ ಮಾಡ್ತಾ ಹೋಗಬೇಕು. ಈಗ ಸೇವೆ ಅಂತ ಅಂದರೆ ಹೀಗೆ ಮಾಡಬೇಕು ಅಂತ ಏನಿಲ್ಲ. ನೀವು ಭಯ ಆದಾಗ, ದುಃಖ ಆದಾಗ, ಯಾರಿಂದನೋ ನೋವು ಆದಾಗ, ಏನೇ ಆದರೂ ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ ಬನ್ನಿ. ಕೂತಲ್ಲಿ, ನಿಂತಲ್ಲಿ, ಬಸ್ಸಲ್ಲಿ ಹೋಗುವಾಗ ನಿಮ್ಮ ಮನಸ್ಸಿಗೆ ಯಾವಾಗೆಲ್ಲ ಬೇಸರ ಆಗುತ್ತೆ, ದುಃಖ ಆಗುತ್ತೆ, ಏನೇ ಆಗಲಿ, ಸಂತೋಷ ಆಗಲಿ, ಹೇಳ್ತಾ ಬನ್ನಿ ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತ. ಆ ಬಾಯಲ್ಲಿ ಹೇಳೋದ್ರಿಂದನೇ ಸಾಕು, ರಾಯರು ನಿಮಗೆ ಅನುಗ್ರಹ ಮಾಡಿಬಿಡ್ತಾರೆ. ನಿಮ್ಮ ಜೊತೆ ನಿಮಗೆ ಗೊತ್ತಿಲ್ಲದ ಹಾಗೆ ನಿಮ್ಮ ಬದುಕಲ್ಲಿ ಬಂದು ಎಲ್ಲವನ್ನೂ ಕೂಡ ಸರಿಪಡಿಸ್ತಾ ನಿಮ್ಮ ಸಕಲ ಇಷ್ಟಾರ್ಥಗಳನ್ನು ಕೂಡ ಅವರು ಈಡೇರಿಸ್ತಾರೆ. ಅವ್ರನ್ನ ಅನುಮಾನಿಸ್ಬಾರ್ದು, ಅಯ್ಯೋ ರಾಯರು ಇದ್ದಾರಾ, ನಿಜವಾಗ್ಲೂ ಮಾಡ್ಕೊಡ್ತಾರಾ ಅಂತ. ನೀವು ಏನು ಕೇಳಿರ್ತೀರಾ ಅದು ನ್ಯಾಯವಾಗಿದ್ದರೆ, ಅದು ಧರ್ಮವಾಗಿದ್ದರೆ ಖಂಡಿತ ರಾಯರು ಈಡೇರಿಸೇ ಈಡೇರಿಸ್ಕೊಡ್ತಾರೆ. ಅಥವಾ ನಿಮ್ದು ಏನೋ ಒಂದು ಕಷ್ಟ ಇದ್ದರೆ ಅದನ್ನು ಕೂಡ ಸರಿಪಡಿಸ್ಕೊಡ್ತಾರೆ. ಸ್ವಲ್ಪ ಸಮಯ ಅನ್ನೋದನ್ನು ತಗೊಳ್ತಾರೆ. ನೀವು ರಾಯರ ಸೇವೆನ ಎಷ್ಟಾಗುತ್ತೆ ಅಷ್ಟು ಮಾಡ್ತಾ ಹೋಗಬೇಕು, ಪ್ರತಿ ವಾರ ಕೂಡ ಅಥವಾ ಪ್ರತಿನಿತ್ಯ ಕೂಡ. ನೀವು ಮನುಷ್ಯರ ಮೇಲೆ ನಂಬಿಕೆ ಇಟ್ಟು ನೋವು ಪಟ್ಟಿರ್ಬೋದು, ದುಃಖಕ್ಕೊಳಗಾಗಿರ್ಬೋದು, ಆದರೆ ರಾಯರ ಮೇಲೆ ನಂಬಿಕೆ ಇಟ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಅವ್ರ ಸೇವೆನ ಮಾಡ್ತಾ ಬಂದರೆ, ಒಂದು ಹಾಡಿದೆಯಲ್ಲ ಗೊತ್ತಾ, ನಂಬಿ ಕೆಟ್ಟವರಿಲ್ಲವೋ ಗುರುರಾಯರ ಅಂತ. ಹಾಗೆ ರಾಯರನ್ನ ನಂಬಿ ಕೆಟ್ಟಿರೋರು ಯಾರೂ ಕೂಡ ಇಲ್ಲ. ನೀವೇನು ಸೇವೆ ಮಾಡ್ತೀರಾ ಅದಕ್ಕೆ ತಕ್ಕಾದ ಫಲನ ರಾಯರು ಕೊಟ್ಟೇ ಕೊಡ್ತಾರೆ. ಇನ್ನು ರಾಯರ ಸೇವೆ ಅಂತ ಬಂದಾಗ ನೀವು ಏನು ಬೇಕಾದರೂ ಮಾಡ್ಬೋದು. ಒಂದು ಮಠಕ್ಕೆ ಹೋಗಿ ಅಲ್ಲಿ ಹೆಜ್ಜೆ ನಮಸ್ಕಾರನಾದರೂ ಮಾಡ್ಬೋದು, ಮನೇಲಿ ಬೇಕಾದರೂ ಸೇವೆನ ಸಲ್ಲಿಸ್ಬೋದು. ಏನು ಮಾಡಿದ್ರು ಏನು ಮಾಡದೇ ಇದ್ರೂ ಪ್ರತಿ ಗುರುವಾರ ರಾಯರ ಮುಂದೆ ಎರಡು ತುಪ್ಪದ ದೀಪನ ಹಚ್ಚುತ್ತಾ ಬನ್ನಿ. ಆಟೋಮೆಟಿಕ್ ಆಗಿ ರಾಯರು ನಿಮಗೆ ಕನೆಕ್ಟ್ ಆಗೇ ಆಗ್ತಾರೆ. ನಿಮಗೇನೆ ಶ್ರದ್ಧೆ ಭಕ್ತಿ ಅನ್ನೋದನ್ನು ಕೊಡ್ತಾ ನಿಮ್ಮ ಜೀವನದಲ್ಲಿ ಉನ್ನತವಾದ ದಾರಿನ ತೋರಿಸ್ತಾರೆ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.